ಬೆಳಗ್ಗೆ ಆದ್ರೆ ಸಾಕು ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ವಿಚಾರ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಸಿಎಂ ಬದಲಾವಣೆ ಆಗ್ತಾರೆ, dk shivakumar ಅವರು ಸಿಎಂ ಪಟ್ಟದಲ್ಲೇ ಕೂತ್ಕೊಂಡೇ ಕೂತ್ಕೊಳ್ತಾರೆ, ಅದಕ್ಕೆ ಬೇಕಾಗಿರುವಂತಹ ತಂತ್ರಗಾರಿಕೆಯನ್ನ ಹೈಕಮಾಂಡ್ ಮಟ್ಟದಲ್ಲೇ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರಗಳು ಚರ್ಚೆ ಆಗ್ತಾ ಇದ್ದ ಹೊತ್ತಲ್ಲೇ ಈಗ ಸಿಎಂ siddaramaiah ನವರು ಅಲರ್ಟ್ ಆಗಿದ್ದಾರೆ. ತಮ್ಮ ಆಪ್ತರಿಗೆ ಒಂದು ಖಡಕ್ ಸಂದೇಶ ಕೊಟ್ಟಿದ್ದಾರಂತೆ. ಹಾಗಾದ್ರೆ ಸಿಎಂ siddaramaiah ಕೊಟ್ಟಿರುವ ಖಡಕ್ ಸಂದೇಶ ಏನು ಆಪ್ತರಿಗೆ? ರಾಜ್ಯ ಕಾಂಗ್ರೆಸ್ನಲ್ಲಿ ನವೆಂಬರ್ ಕ್ರಾಂತಿಯ ಫೈಟ್ ಜೋರಾಗ್ತಾ ಇದೆ. ಅತ್ತ ಸಿಎಂ ಸ್ಥಾನಕ್ಕಾಗಿ dk shivakumar ನಿರಂತರವಾಗಿ ತಂತ್ರ ರೂಪಿಸಿದ್ದಾರೆ. ಇತ್ತ ಆಪ್ತರಿಗೆ ಹೈಕಮಾಂಡ್ ಸಂದೇಶವನ್ನ cm siddaramaiah ಕೂಡ ತಲುಪಿಸಿದ್ದಾರಂತೆ. ಹಾಗಾದ್ರೆ ಆಪ್ತರಿಗೆ cm siddaramaiah ಕೊಟ್ಟ ಸಂದೇಶವೇನು? ಹೈಕಮಾಂಡ್ ನಿಂದ ಸಿಎಂ siddaramaiah ನವರಿಗೆ ಕೊಟ್ಟಿರುವಂತಹ ಸಂದೇಶ ಏನು? ಆಪ್ತರ ಮುಂದೆ ಕಡ್ಡಿ ತುಂಡಾದಂತೆ ಹೇಳಬಿಟ್ಟಿದ್ದಾರಂತೆ cm siddaramaiah. ಪವರ್ ಶೇರಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೈಕಮಾಂಡ್ನ ಸಂದೇಶವನ್ನ ತಮ್ಮ ಆಪ್ತರಿಗೆ ರವಾನೆ ಮಾಡಿದ್ದಾರೆ siddaramaiah ಅಂತ ಹೇಳಲಾಗ್ತಾ ಇದೆ. ಹಾಗಾದ್ರೆ ಹೈಕಮಾಂಡ್ ಸಿಎಂ siddaramaiah ನವರಿಗೆ ಕೊಟ್ಟಿರುವಂತಹ ಸಂದೇಶ ಏನು? ನಿಜಕ್ಕೂ ಪವರ್ ಶೇರಿಂಗ್ ಒಪ್ಪಂದ ಆಗಿತ್ತಾ? ಪವರ್ ಶೇರಿಂಗ್ ಒಪ್ಪಂದ ಆದ್ರೆ ಇದೇ ನವೆಂಬರ್ ಇಪ್ಪತ್ತೊಂದಕ್ಕೆ ಸಿಎಂ ಕುರ್ಚಿ ಬಿಟ್ಟು siddaramaiah ನವರು ಕೆಳಗಿಳಿಬೇಕು. ಕೆಳಗಿಳಿತಾರ? ಆಪ್ತರಿಗೆ ಅದೇ ಮಾತುಗಳನ್ನ ಆಡಿದ್ರ ಅಥವಾ ಸಿಎಂ ಕುರ್ಚಿಯಲ್ಲಿ ಮುಂದುವರಿಯುವಂತಹ ಸಂದೇಶವನ್ನ ಆಪ್ತ ಬಳಗದಲ್ಲಿ ಕೊಟ್ಬಿಟ್ರ? ಹೈಕಮಾಂಡ್ ಮಟ್ಟದಲ್ಲಿ ಯಾವ ಒಪ್ಪಂದವೂ ಆಗಿಲ್ಲ, ವರಿಷ್ಠರೇನು ಹೇಳಿಲ್ಲ, ಪೂರ್ಣಾವಧಿಯ ತನಕ ನಾನೇ ಸಿಎಂ, ಮುಂದಿನ ಚುನಾವಣೆ ಕೂಡ ಎರಡ್ ಸಾವಿರದ ಇಪ್ಪತ್ತೆಂಟರ ವಿಧಾನಸಭೆ ಚುನಾವಣೆ ಕೂಡ ನನಗೆ ಒತ್ತಡ ಇದೆ, ಸ್ಪರ್ಧೆ ಮಾಡಬೇಕು, ನೀವೇ ಸಿಎಂ ಆಗಬೇಕು ಅನ್ನುವಂಥ ಒತ್ತಡಗಳಿದೆ ಅನ್ನುವಂಥ ವಿಚಾರವನ್ನ siddaramaiah ನವರು ಪ್ರಸ್ತಾಪ ಮಾಡ್ತಿದ್ದಾರೆ. ಹಾಗಾಗಿ ಆಪ್ತರಿಗೆ ಯಾವ ರೀತಿ ಸಂದೇಶ ಕೊಟ್ರು ಅನ್ನೋದು ಪ್ರಶ್ನೆ.